ಕರ್ನಾಟಕ ರಿಗ್ ಅಸೋಸಿಯೇಷನ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಆನೇಕಲ್ ತಾಲೂಕಿನ ಎಚ್ಎಂಕೆ ಬಾಬುರೆಡ್ಡಿ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡರು. ಹಾಗೆಯೇ ಉಪಾಧ್ಯಕ್ಷರಾಗಿ ನೆಲಮಂಗಲ ರಾಜಣ್ಣ, ಖಜಾಂಚಿ ಕೃಷ್ಣೇಗೌಡ, ಕಾರ್ಯದರ್ಶಿ ಶಿವಣ್ಣ, ಜಂಟಿ ಕಾರ್ಯದರ್ಶಿ ಪ್ರಕಾಶ್ ರವರು ಸಹ ನೂತನವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಕರ್ನಾಟಕ ರಿಗ್ ಅಸೋಸಿಯೇಷನ್ನ ನೂತನ ಅಧ್ಯಕ್ಷರಾದ ಎಚ್ಎಂಕೆ ಬಾಬುರೆಡ್ಡಿರವರು ಮಾತನಾಡಿ, ನನಗೆ ಮತ ನೀಡಿದ ಎಲ್ಲ ಮತದಾರರಿಗೆ ಹಾಗೂ ರಿಗ್ ಮಾಲೀಕರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು. ನನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ ಎಂದಿಗೂ ಚ್ಯುತಿ ಬರದ ರೀತಿಯಲ್ಲಿ ನಡೆದುಕೊಂಡು ಸಂಘವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಿಗ್ ಅಸೋಸಿಯೇಷನ್ಗೆ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳನ್ನು ಹೋರಾಟಗಾರರಾದ ಷಣ್ಮುಗಪ್ಪರವರು, ಚನ್ನಪ್ಪ ಗೌಡರು, ಮಾಲೂರು ರಾಮಚಂದ್ರಾರೆಡ್ಡಿ, ಅಶ್ವಥ್ ರೆಡ್ಡಿ, ನಾಗಾರೆಡ್ಡಿ, ವಿಜಯಕುಮಾರ್, ವಿಠಲ್, ಎಸ್ಎಂಎಸ್ ಶೇಖರ್, ಸತೀಶ್ ಮತ್ತು ಕರ್ನಾಟಕ ರಿಗ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಶುಭ ಕೋರಿದರು.